ವಾಟದಹೊಸಹಳ್ಳಿ ಕೆರೆ ನೀರು ನಗರಕ್ಕೆ ನೀರು ಹರಿಸುವ ನಿರ್ಧಾರದ ವಿರುದ್ಧ ರೈತರು ತಾಲೂಕು ಕಚೇರಿ ಮುಂದೆ ನಡೆಸುತ್ತಿರುವ ಹೋರಾಟ 55ನೇ ದಿನಕ್ಕೆ ಕಾಲಿಟ್ಟಿದೆ. ವಾಟದಹೊಸಹಳ್ಳಿ ಕೆರೆ ನೀರು ಕೊಡೋದಾದರೆ ಇನ್ನು 20 ಅಡಿ ಎತ್ತರಕ್ಕೆ ನಿರ್ಮಾಣ ಮಾಡಿ ನೀರು ಶೇಖರಣೆ ಮಾಡಿ ನಗರದ ಜನತೆಗೆ ನೀರು ಒದಗಿಸಿಕೊಡಿ ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘದ ರಾಜ್ಯಾಧ್ಯಕ್ಷ ಬಿ ನಾರಾಯಣಸ್ವಾಮಿ ತಿಳಿಸಿದರು. 55ನೇ ದಿನದ ಧರಣಿಯಲ್ಲಿ ಬೆಂಬಲ ಸೂಚಿಸಿ ಮಾತನಾಡಿದ ಅವರು, ರೈತರನ್ನ ಹಾಳು ಮಾಡುವಂತಹ ಯೋಜನೆಯನ್ನ ಇಲ್ಲಿನ ಶಾಸಕರು ಮಾಡಿದ್ದಾರೆ. ರೈತರು ಚೆನ್ನಾಗಿರಲಿ ಎಂಬುದು ಅವರ ಗಮನದಲ್ಲಿಲ್ಲ. ಆದುದರಿಂದ ಈ ಕಾಮಗಾರಿಯನ್ನ ಕೂಡಲೇ ನಿಲ್ಲಿಸಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುವುದು ಅಂದರು. ವಾಟದಹೊಸಹಳ್ಳಿ ಕೆರೆ ನೀರು ನಗರಕ್ಕೆ ನೀರು ಹರಿಸುವ ಕಾಮಗಾರಿ ಅವೈಜ್ಞಾನಿಕವಾಗಿದೆ. ಆದುದರಿಂದ ಕೂಡಲೇ ಜಿಲ್ಲಾಡಳಿತ ಈ ಕಾಮಗಾರಿಯನ್ನ ರದ್ದು ಮಾಡಬೇಕು ಅಂತ ತಾಲೂಕು ತಹಶೀಲ್ದಾರ್ ಅರವಿಂದ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಶ್ರೀನಿವಾಸ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಲ್ಯಾಣ್, ಜಿಲ್ಲಾ ಉಪಾಧ್ಯಕ್ಷರಾದ ಎನ್ ವೆಂಕಟೇಶ್, ಮಂಚೇನಹಳ್ಳಿ ತಾಲೂಕು ಅಧ್ಯಕ್ಷರಾದ ಕೆಎ ರಮೇಶ್, ಚಿಕ್ಕಬಳ್ಳಾಪುರ ತಾಲೂಕು ಅಧ್ಯಕ್ಷರಾದ ಎಚ್ ಮುನಿವೆಂಕಟರೆಡ್ಡಿ, ಗುಡಿಬಂಡೆ ತಾಲೂಕು ಅಧ್ಯಕ್ಷರಾದ ಟಿ ವೆಂಕಟರಮಣಪ್ಪ, ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರಾದ ಬಿಕೆ ಮುನಿರಾಜು, ಗೌರಿಬಿದನೂರು ತಾಲೂಕು ಅಧ್ಯಕ್ಷರಾದ ಮಾಳಪ್ಪ ಹಾಗೂ ವಾಟದಹೊಸಹಳ್ಳಿ ಅಚ್ಚುಕಟ್ಟುದಾರರ ಹಾಗೂ ರೈತರು ಉಪಸ್ಥಿತರಿದ್ದರು.
ಇರೋದೇನಂತಂದ್ರೆ ಇವಾಗ ಇವರು ಇಷ್ಟೇ ತಾನೇ ಇವಾಗ ಇರೋದು. ಆ ಕೆರೆ ನೀರು, ವಾಟದಹೊಸಹಳ್ಳಿ ಕೆರೆ ನೀರು ಅಚ್ಚುಕಟ್ಟುದಾರರಿಗೆ ಮಾತ್ರನಾ, ಇಲ್ಲ ಕುಡಿಯೋ ನೀರು ಇದಕ್ಕೇನಾದರೂ ಕರಾರು ನೋಡಿ, ದಯವಿಟ್ಟು ನೋಡಿಲ್ಲ ನೋಡ್ರಿ, ಯಾಕಂದ್ರೆ ತಮ್ಮ ಜವಾಬ್ದಾರಿ ಅದು. ತಾವು ತಾಲೂಕು ದಂಡಾಧಿಕಾರಿಗಳಿದ್ದೀರಿ. ಇವಾಗ ಅದು ಅಲ್ಲದೆ ಪಟ್ಟಣಕ್ಕೆ ಏನಾದರೂ ನೀರು ಕುಡಿ ಅಂತ ಕರಾರ್ನಲ್ಲಿ ಇಲ್ಲದೆ ಇದ್ರೆ, ಕರಾರ್ನಲ್ಲಿ ಏನಾದರೂ ಪಟ್ಟಣಕ್ಕೆ ಕುಡಿಯೋ ನೀರಿಗೆ ಇದೆ ಅಂತ ಅನ್ನೋದು ಏನಾದರೂ ಇದ್ರೆ ಕುಡ್ರಿ. ನಮ್ಮವ್ರಿಗೆ ಬೇಕಾದರೆ ನಾವೆಲ್ಲ ಸಮಜಾಯಿಸಿ ಹೇಳ್ಕೊಂಡು, ಇಲ್ಲಪ್ಪ ಇದು ಕಾನೂನು ಬಹಿರಾಗುತ್ತೆ, ನಾವು ಅದನ್ನು ಅಡ್ಡಿಪಡಿಸೋಂಗಿಲ್ಲ ಅಂತ ನಾವೆಲ್ರಿಗೂ ಹೇಳ್ಬೋದು. ನಿಮಗಿಂತ ಮುಂಚೆ ನಾವು ತಿಳ್ಕೊಬೋದು. ಅದರಲ್ಲಿ ಇಲ್ಲದೆ ಇದ್ದಾಗ ಇಂಥ ಅವಿವೇಕಿಗಳು ಮತ ಹಾಕಿ ನಾವು ಆಯ್ಕೆ ಮಾಡಿರೋರು ಅವ್ರು ಅರ್ಥ ಮಾಡ್ಕೋಬೇಕು. ಅದನ್ನು ಅರ್ಥ ಮಾಡ್ಕೊಳ್ದೇನೆ ಸುಮ್ಮನೆ ನಾವು ಪೈಪ್ಲೈನ್ ಹಾಕ್ತೀವಿ, ನಾವು ಇದು ಮಾಡ್ತೀವಿ ಅಂತಂದ್ರೆ ನಾವೇನು ಬಳೆ ತೊಟ್ಕೊಂಡು ಕೂತಿದ್ದೀವ? ನಮ್ಮ ನೀರು ಅದು ನಮಗ ಕಟ್ಟಿರೋ ಒಂದು ಕೆರೆ, ನಮಗ ಕಟ್ಟಿರೋದು ಆ ಕೆರೆನ ಆ ಅಚ್ಚುಕಟ್ಟುದಾರರಿಗೆ ಮಾತ್ರನೇ ಸೀಮಿತ. ಅದನ್ನು ಬಿಟ್ಬಿಟ್ಟು ಇವಾಗ ಪಟ್ಟಣಕ್ಕೆ ನೀವು ನೀರು ಕೊಡೋದಾದ್ರೆ ಇನ್ನೊಂದು 20 ಅಡಿ ಜಾಸ್ತಿ ಮಾಡಿ. ನೀವು ಒಂದು ಹೊಸದಾಗಿ ಮಾಡಿರೋದೇನು, ಪಟ್ಟಣಕ್ಕೆ ನೀರು ಬೇಕು. ಪಟ್ಟಣಕ್ಕೆ ನೀರು ಬೇಕಾದರೆ ಪರ್ಯಾಯ ವ್ಯವಸ್ಥೆ ಮಾಡಿರಿ. ಸನ್ಮಾನ್ಯ ನಮ್ಮ ಮಾಜಿ ಸಚಿವರು ಹೇಳಿದ್ದಾರೆ, ಸನ್ಮಾನ್ಯ NS Shivashankar Reddy ಅವರು, ಅವರಿದ್ದಾಗ ನಾವು ಬಾಯಿ ಮಾತಿನಲ್ಲೇ ನಿಮ್ಮವರೆಗೂ ಬರ್ತಾ ಇರಲಿಲ್ಲ. ನಾವೇ ಶಾಸಕರ ಹತ್ರ ಕೂತ್ಕೊಂಡು ಇಂಥ ಸಮಸ್ಯೆಗಳು ಬಂದಾಗ ನಾವು ಬೀದಿಗೆ ಇಳೋದು ಬೇಡ, ಯಾಕಂದರೆ ತಾವು ಈ ಒಂದು ಕ್ಷೇತ್ರದ ಶಾಸಕರಾಗಿದ್ದೀರಿ, ಈ ನಮ್ಮ ಜಿಲ್ಲೆಯ ಉಸ್ತುವಾರಿಗಳಾಗಿದ್ದೀರಿ ಅಂತ ಹೇಳ್ತಾ ಇದ್ದೀವಿ. ಆ ಸಮಸ್ಯೆನ ಅಲ್ಲೇ ಬಗೆಹರಿಸ್ಕೊಡ್ತಾ ಇದ್ರು ಪಾಪ. ಅವ್ರಿಗೆ ನಾವು ಇವತ್ತು ನಮ್ಮ ಸಂಘಟನೆ ಪರವಾಗಿ ಅವ್ರಿಗೆ NH Shivashankar Reddy ಅವ್ರಿಗೆ ನಾವು ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಯಾಕಂತಂದರೆ ಅವ್ರ ನಾಟಕ ಮಂಡಳಿ ಇದೆಲ್ಲ ಈ ಥರ ಎಲ್ಲ ಮಾತಾಡೋದು, ಅವ್ರು ಇನ್ನೂ ಹೊಸ್ದಾಗಿ ಪಾಪ ಆಗಿದ್ದಾರೆ, ಏನೋ ದುಡ್ಡು ಕೊಟ್ಟು ಶಾಸಕರಾಗಿದ್ದಾರೆ.
ಅವ್ರು ಈ ಥರ ಮಾತಾಡಬಾರ್ದಾಗಿತ್ತು. ಅದಕ್ಕೆ ಇವಾಗ ನಾವೆಲ್ಲ ಸಂಘಟನೆಗಳು ಅವರು ಬೆಂಬಲವಾಗಿ ವಾಟದಹೊಸಹಳ್ಳಿಗೆ ಅಚ್ಚುಕಟ್ಟುದಾರರಿಗೆ ಆ ಹೋರಾಟ ಸಮಿತಿಗೆ ನಾವೆಲ್ಲ ಬೆಂಬಲವಾಗಿ ನಿಲ್ತಾ ಇದ್ದೀವಿ. ಇನ್ನು ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟ ಮಾಡಬೇಕಾಗುತ್ತೆ. ಅದಕ್ಕಾಗಿ ಇವತ್ತು ಶಾಸಕರು ಮಾಜಿ ಸಚಿವರನ್ನ ಭೇಟಿ ಮಾಡಬೇಕು ಅಂದ್ಕೊಂಡು ಬಂದಿದ್ದೀವಿ, ಮಾಡ್ತೀವಿ. ಅದರೊಳಗೆ ನೀವು ಅದರಲ್ಲಿ ಕರಾರು ಏನಿದೆ PW ಅವ್ರನ್ನ ನೀವು ಒಂದು ಸಭೆ ಕರೆಸ್ಕೊಳ್ಳಿ. ತಾವು ಇನ್ನೂ ಸಂಬಂಧಪಟ್ಟವ್ರು ಯಾರ್ಯಾರು ಕರ್ಸ್ಕೊಂತೀರೋ ಕರೆಸ್ಕೊಂಡು ಅದರಲ್ಲಿ ನೀವು ಕ್ಲೀನಾಗಿ ಸವಿಸ್ತಾರವಾಗಿ ಎಲ್ಲ ಚರ್ಚೆ ಮಾಡಿ ಅದಕ್ಕೆ ಇದಕ್ಕೇನಾದ್ರು ಸಂಬಂಧ ಇದೆ, ಇಲ್ಲದೆ ಹೋದರೆ ಈ ಥರ ಮಾಡೋದು, ಈ ಥರ ಪಟ್ಟಣಕ್ಕೆ ಏನಾದರೂ ನೀರು ಒದಗಿಸುವಂಥ ಇದು ಅವರು ಒಂದು ತಲೆ ಒಳಗಿದ್ರೆ ಇನ್ನೊಂದು 20 ಅಡಿ ಜಾಸ್ತಿ ಮಾಡಿ ನೀರು ಶೇಖರಣೆ ಮಾಡಿ ಕೊಡಲಿ. ಏನಪ್ಪ ಆಗ್ಬೋದೇನಪ್ಪ? ಅಲ್ಲಲ್ಲ, ಬೇರೆಯವರಲ್ಲ, ಈ ತಾಲೂಕ್ನವ್ರು ನಾನು ಕೇಳ್ತಾ ಇರೋದು, ವಾಟದಹೊಸಹಳ್ಳಿ ಅಚ್ಚುಕಟ್ಟದಾರರು ನಾನು ಕೇಳ್ತಾ ಇರೋದು. ಆಗ್ಬೋದಲ್ವಾ? ಏನ್ ಮಾಡಪ್ಪ, ಆ ಥರ ಮಾಡಲಿ. ನೀವೇನು ಬೇಡ ಅಂತೀರಾ, ನಾವೇನು ಬೇಡ ಅನ್ನಲ್ಲ. ಇವಾಗ ಹೊಸ್ದಾಗ ಅವ್ರು ನೀರು ಕೊಡಬೇಕು, ಎಲ್ಲಿಂದ ತರಬೇಕು? ಇವಾಗ ನೀವು 4 ಜನ ಮನೆಯಲ್ಲಿರೋರಿಗೆ ಅಡುಗೆ ಮಾಡಿದ್ದೀರಿ, ಇನ್ನೊಂದು 4 ಜನ ಎಕ್ಸ್ಟ್ರಾ ಬಂದರು, ಇದರಲ್ಲೇ ಇಡಿ ಅಂತಂದರೆ ನಮಗೆ ನಾವು ಕಷ್ಟಪಡೋರು ನಮಗಿಲ್ದೆ ಇವಾಗ ನಮ್ಮ ರೈತರನ್ನ ಹಾಳು ಮಾಡುವಂಥ ಒಂದು ಯೋಚನೆ ಮಾಡಿದ್ದಾರೆ ಇಲ್ಲಿರುವಂಥ ಶಾಸಕರು. ರೈತರು ಚೆನ್ನಾಗಿರಲಿ ಅನ್ನೋದು ಅವ್ರ ಗಮನದಲ್ಲಿಲ್ಲ, ನಮ್ಮನ್ನು ತುಳಿಯುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಅವ್ರ ಗಮನಕ್ಕೆ ತಗೊಂಬನ್ನಿ. ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಾನು ಚರ್ಚೆ ಮಾಡ್ತೀನಿ ಇದ್ರ ಬಗ್ಗೆ. ತಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಒಂದು ಇದನ್ನು ಕಳಿಸ್ಕೊಡಿ. ಇದು ಜಿಲ್ಲಾಧಿಕಾರಿಗಳ ಅಡ್ರೆಸ್ಗೆ ಆಗಬೇಕಾಗಿತ್ತು, ತಾವು ಇರಲಿ ಇವ್ರು. ಯಾಕಂತಂದರೆ ಗ್ರೌಂಡ್ ಲೆವೆಲಲ್ಲಿ ಇವರು ಒಂದು ಇದು ಹೋಗಲೇಬೇಕಾಗುತ್ತೆ. ಇವ್ರೂ ಅವ್ರು ಇದಿಲ್ಲದೆ ಅವ್ರ ಗಮನಕ್ಕೆ ತರದೆ ಅವರೂ ಏನು ಮಾಡೋಕ್ಕಾಗಲ್ಲ. ಒಳ್ಳೇದಾಗಲಿ. ಅದಕ್ಕೋಸ್ಕರ ಸರ್, ಕಾನೂನು ಏನಿದೆಯೋ ಅಚ್ಚುಕಟ್ಟುದಾರರಿಗೆ ಅಷ್ಟಕ್ಕೆ ಮಾತ್ರ ಸೀಮಿತ ಮಾಡಿ. ಇದನ್ನು ದಯವಿಟ್ಟು ತಕ್ಷಣ ಕೈ ಬಿಡದಿದ್ದಲ್ಲಿ ನಾವು ಉಗ್ರವಾದಂಥ ಹೋರಾಟಗಳು ಮಾಡಬೇಕಾಗುತ್ತೆ. ತಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಾವು ತನ್ನಿ, ನಾನು ಹೋಗಿ ಅವ್ರನ್ನ ಭೇಟಿ ಮಾಡ್ತೀವಿ, ನಾವು ಅಲ್ಲೊಂದು ಪತ್ರ ಕೊಡ್ತೀವಿ. ಇಲ್ಲಿರುವಂಥ ಯಾರ್ಯಾರಿಗೂ ಈ ಸಂಬಂಧಪಟ್ಟ ಅಧಿಕಾರಿಗಳನ್ನ ಒಂದು ಸಭೆ ಕರೆದು ಅದರಲ್ಲಿ ಚರ್ಚೆ ಮಾಡಿ ಹೊಸ್ದಾಗಿ ನೀವು ನೀರು ಇವ್ರು ಕೊಡೋದಾದರೆ ಹೊಸ್ದಾಗಿ ಇನ್ನೊಂದು 20 ಅಡಿ ಹೈಟು ಬೆಳೆಸಲಿ, ಅದಕ್ಕೆ ನೀರು ತುಂಬಿಸ್ಲಿ, ಆವಾಗ ಕೊಡಲಿ ಅಂತಂದ್ಬಿಟ್ಟು ತಾವೇನು ಹೇಳ್ತೀರೋ ಇದಕ್ಕೆ?